ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕುಂಬಳಕಾಯಿ ಕಾಯಿ ಹುಳಿಯನ್ನು ಮಾಡುವ. ನಾವು ಕುಂಬಳಕಾಯಿ ಮೇಲಾರ ಅಂತ ಹೇಳ್ತೇವೆ. ಇದಕ್ಕೆ ಕುಂಬಳಕಾಯಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸಬೇಕಾದ್ರೆ ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಆಮೇಲೆ ಸ್ವಲ್ಪ ಬೆಲ್ಲ ಕೂಡ ಹಾಕಿ ಬೇಯಿಸ್ಕೊಳ್ಳಿ. ನಂತರ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ತೆಂಗಿನಕಾಯಿ, ಆಮೇಲೆ ಹಸಿಮೆಣಸಿನಕಾಯಿ ಹಾಕಿ ಕಡ್ದಂತಹ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ ನಂತರ ಒಂದು ಸಣ್ಣ ಕುದಿ ಬರುವ ತನಕ ಅದನ್ನು ಕುದಿಸ್ಕೊಂಡು ಸಾಸಿವೆ ಕಾಳಿನ ಒಗ್ಗರಣೆಯನ್ನು ಹಾಕಿದರೆ ನಮಗೆ ಕುಂಬಳಕಾಯಿಯ ಮೇಲಾರ, ಕುಂಬಳಕಾಯಿ ಹುಳಿ ರೆಡಿ ಆಗ್ತದೆ. ತುಂಬಾ ರುಚಿಕರವಾಗಿರ್ತದೆ. ಇನ್ನು ಒಗ್ಗರಣೆಗೆ ಒಂದು ಸ್ವಲ್ಪ ಮೆಂತೆಯನ್ನು ಕೂಡ ಹಾಕಿದರೆ ತುಂಬಾ ಪರಿಮಳ ಆಗ್ತದೆ. ನಿಮಗೆ ಇಷ್ಟ ಇದ್ದರೆ ಮೆಂತೆಯನ್ನು ಒಗ್ಗರಣೆಯ ಜೊತೆಗೆ ಹಾಕ್ಕೊಂಡು ನೋಡಿ, ತುಂಬಾ ರುಚಿಕರವಾದಂತಹ ಒಂದು ಕುಂಬಳಕಾಯಿ ಕಾಯಿ ಹುಳಿ ರೆಡಿ ಆಗ್ತದೆ.